Welcome back to Sneha Loka YouTube channel. ನಾನಿವತ್ತು ಬ್ಯಾಚುಲರ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು, ಅದಕ್ಕೆ ಏನು ಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದು ತುಂಬ ಚೆನ್ನಾಗಾಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಬಾಣಲೆ ಇಟ್ಕೊಂಡಿದ್ದೀನಿ, ಆಯಿಲ್ ಹಾಕಿದ್ದೀನಿ ಫಸ್ಟು. ಕರಿಬೇವು ಹಾಕ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ ಮತ್ತು ಪುದೀನ ಸೊಪ್ಪು ಹಾಕ್ತೀನಿ. ಪುದೀನ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಸಣ್ಣದಾಗಿ ಪೀಸ್ ಕಟ್ ಮಾಡಿ ಹಾಕ್ತೀನಿ. ಇದು ಜಲ್ದಿ ಆಗಿಬಿಡುತ್ತೆ ಫ್ರೆಂಡ್ಸ್. ಇದು ರೈಸ್ ಒಂದು ಮಾಡಿಟ್ಕೊಂಡ್ರೆ ಇದು ಒಗ್ಗರಣೆನ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಅದೇನು ಜಾಸ್ತಿ ಬೇಯಿಸೋಂಗಿಲ್ಲ. ಸ್ವಲ್ಪ ಫ್ರೈ ಆದರೆ ಜಲ್ದಿ ಆಗಿಬಿಡುತ್ತೆ ಅದು. ರೈಸ್ ಮಾಡಿಟ್ಕೊಂಡ್ರೆ ನಾವು ಬೆಳಗ್ಗೆ ರೈಸ್ ರಾತ್ರಿ ಅನ್ನ ಮಾಡಿಟ್ಟು ಅದು ಉಳಿದಿದ್ರೆ ಅದನ್ನು ಮಾಡ್ಬೋದು, ಮತ್ತು ಮಧ್ಯಾಹ್ನ ಇದ್ದರೆ ಅದು ರಾತ್ರಿ ಮಾಡ್ಕೋಬೋದು. ಆ ಥರ ಎಲ್ಲ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ, ಜಲ್ದಿನೇ ಆಗೋಗುತ್ತೆ. ಇದು ಬ್ಯಾಚುಲರ್ ಒಬ್ಬರೇ ಇದ್ದರೆ, ಮನೇಲಿದ್ದರೆ, ಮತ್ತು ಕಾಲೇಜ್ ಹುಡುಗರು ಆ ಥರ ಎಲ್ಲ ರೂಮ್ನಲ್ಲಿದ್ದರೆ ಅವ್ರು ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ. ಇದು ಜಲ್ದಿನೇ ಆಗಿ ಹೋಗ್ಬಿಡುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆಲ್ಲ ತರಕಾರಿ, ಕ್ಯಾರೆಟು, ಬೀನ್ಸು ಮತ್ತು ಎಲೆಕೋಸು ಮತ್ತು ಆಲೂಗಡ್ಡೆ ಎಲ್ಲ ಹಾಕಿದ್ದೀನಿ. ಎಲ್ಲ ಉದ್ದುದ್ದಕ್ಕೆ ಕಟ್ ಮಾಡಿದ್ದೀನಿ. ಅದು ಸಣ್ಣವಾಗ್ಬಿಟ್ರೆ ಜಲ್ದಿ ಬೆಂದ್ಬಿಟ್ರೆ ಬಾಯಿಗೆ ಸಿಗಲ್ಲ. ಈ ಥರ ದೊಡ್ಡ ಮಾಡಿದ್ರೆ ಚೆನ್ನಾಗಿರುತ್ತೆ. ಎಲ್ಲದಕ್ಕೆ ಮಧ್ಯೆ ಮಧ್ಯೆ ತಿಂತಾಯಿದ್ರು ಅಂದಾಗ ಬಾಯಿಗೆಲ್ಲ ಸಿಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ತರಕಾರಿ ಇದು. ಅದಕ್ಕೆ ನಾವು ಉದ್ದುದ್ದ ಕಟ್ ಮಾಡಿದ್ದೀನಿ. ಇದು ಪೂರ್ತಿ ಬೇಯಿಸೋಂಗಿಲ್ಲ. ಅರ್ಧ ಬೇಯಿಸಿದ್ರೆ ಸಾಕು, ಇದು ಫುಲ್ ಏನು ಬೇಯೋದು ಬೇಡ. ನೋಡಿ, ಇಷ್ಟಾಗಿದೆ, ಈಗ ಸಾಕು. ನಾನು ಮತ್ತೆ ಇದಕ್ಕೆ ಮತ್ತು ವಿನೆಗರು ಮತ್ತು ಸೋಯಾ ಸಾಸು ಎಲ್ಲ ಹಾಕ್ತೀನಿ. ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ವಿನೆಗರು, ಸೋಯಾ ಸಾಸ್ ಸ್ವಲ್ಪ ಹಾಕ್ತೀನಿ. ಮತ್ತು ಮೆಣಸಿನ ಪುಡಿ ಹಾಕಬೇಕು, ಅದು ಸ್ಕಿಪ್ ಆಗಿದೆ. ಇದನ್ನೆಲ್ಲ ಹಾಕಿ ಒಂದು 5 ನಿಮಿಷ ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಇದೇನು ತರಕಾರಿ ಪೂರ್ತಿ ಬೇಯಿಸ್ಬೇಕು ಅನ್ನೋಂಗಿಲ್ಲ, ಇದು ಅರ್ಧ ಬೇಯ್ದರೆ ಸಾಕು ತರಕಾರಿ. ಇದಕ್ಕೊಂದು ಮಸಾಲೆ ಪುಡಿ, ಗರಂ ಮಸಾಲ ಆಯ್ತು, ಯಾವುದಾದ್ರೂ ಇದ್ದರೆ ಹಾಕಿದರೆ ಚೆನ್ನಾಗಿರುತ್ತೆ. ನಾನು ಗರಂ ಮಸಾಲ ಇತ್ತು, ಗರಂ ಮಸಾಲ ಹಾಕ್ತೀನಿ. ಅದು ಚಿಕನ್ ಮಸಾಲ ಮತ್ತು ಮಟನ್ ಮಸಾಲ ಪ್ಯಾಕೆಟೆಲ್ಲ ಬರುತ್ತಲ್ಲ, ಆ ಥರ ಅದನ್ನು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಜಲ್ದಿನೂ ಆಗೋಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ಫ್ರೆಂಡ್ಸ್ ಈ ಥರ. ಇದು ಬಿಸಿ ಅನ್ನೋದೇ ಮಾಡಬೇಕಂತ ಏನಿಲ್ಲ, ನಾವು ರಾತ್ರಿ ಅನ್ನ ಉಳಿದಿದ್ರು ಬರೀ ಹಗಲೆಲ್ಲ ತಾಲಿಪಟ್ಟು ಅದು ಇದು ಮಾಡೋ ಬದಲು ಈ ಥರನೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಮತ್ತು ಬಿಸಿ ಅನ್ನ ಮಾಡಿದರೆ ಲಂಚ್ ಬಾಕ್ಸಿಗೆ ಕಳ್ಸೋಕ್ಕೂ ಚೆನ್ನಾಗಿರುತ್ತೆ ಹುಡುಗರಿಗೆ. ಇದು ಬಿಸಿ ಅನ್ನಕ್ಕೆ ಲಂಚ್ ಬಾಕ್ಸಿಗೆ ಮಾಡಿದ್ದೆ ಬೆಳಗ್ಗೆ. ಇದು ಸಾಕು, ಇವಾಗ ಆಯ್ತೆಲ್ಲ. ಇದು ಇವಾಗ ರೈಸ್ ಹಾಕ್ತೀನಿ. ಎಲ್ಲ ಮಿಕ್ಸ್ ಮಾಡಬೇಕು ತರಕಾರಿ ಎಲ್ಲ ರೈಸಿಗೆ. ನೋಡಿ ಆಯಿತು ನೋಡಿ ಫ್ರೆಂಡ್ಸ್, ಇಷ್ಟೇ ಐತೆ. ನಮಗೆ ಬೇಕಂದರೆ ಟೊಮೊಟೊ ಸಾಸು, ಚಿಲ್ಲಿ ಸಾಸು ಹಾಕ್ಬೋದು, ನಾನು ಹಾಕಿಲ್ಲ. ಬೇಕಾದರೆ ಹಾಕ್ಬೋದು, ಬೇಡಂದ್ರೆ ಸ್ಕಿಪ್ ಮಾಡ್ಬೋದು ಅಷ್ಟೇ. ಮಕ್ಳಿಗೆ ಕೊಡೋ ಹೊತ್ನಾಗಾದರೆ ಹಾಕಿ ಕೊಡ್ಬೋದು, ದೊಡ್ಡವ್ರಿಗೆ ಆದ್ರೆ ನಡೆಯುತ್ತೆ ಹೆಂಗಾದ್ರೆ. Thanks for watching, friends.